ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನ ವಿಭವಾನಿ ಸರೋರುಹಾಕ್ಷಿ ತ್ವದ್ವಂದನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತರನಿಶಂ ಕಲಯಂತು ಮಾನ್ಯೇ. ಹೇ ಕಮಲನಯನಯೇ, ಹೇ ಸರ್ವಶ್ರೇಷ್ಠಳೇ, ನಿನಗೆ ನಮಸ್ಕಾರ ಮಾಡುವುದರಿಂದ ಸಂಪತ್ತನ್ನು, ಸಕಲ ಇಂದ್ರಿಯಗಳಿಗೆ ಆನಂದವನ್ನು, ಸಾಮ್ರಾಜ್ಯವನ್ನೇ ದಾನ ಮಾಡುವುದರಲ್ಲಿ ನಿರುತಳಾಗಿರುವಂತಹ ಹೇ ಲಕ್ಷ್ಮಿಯೇ, ಯಾವಾತನು ನಿನಗೆ ಶುದ್ಧವಾದ ಅಂತಃಕರಣದಿಂದ ಭಕ್ತಿಪೂರ್ವಕವಾದ ನಮಸ್ಕಾರವನ್ನು ಮಾಡ್ತಾನೋ ಅಂತಹವರ ಪಾಪವನ್ನು ನಾಶ ಮಾಡಿ ಅವರನ್ನು ಉದ್ಧಾರ ಮಾಡುವುದರಲ್ಲಿ ಉದ್ಯುಕ್ತಳಾದಂತಹ ಹೇ ದೇವಿಯೇ, ನನಗೆ ಸರ್ವಕಾಲದಲ್ಲಿಯೂ ಸರ್ವಾವಸ್ಥೆಯಲ್ಲಿಯೂ ನಿನಗೆ ನಮಸ್ಕಾರ ಮಾಡುವಂಥ ಬುದ್ಧಿಯನ್ನು ದಯಪಾಲಿಸಮ್ಮ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಈ ಶ್ಲೋಕದಲ್ಲಿ ನಮಸ್ಕಾರದ ಮಹತ್ವವನ್ನು ಹೇಳ್ತಾ ಇದ್ದಾರೆ. ಎಲ್ಲಕ್ಕಿಂತಲೂ ದೊಡ್ಡದಾದ ಸಂಪತ್ತು ಯಾವುದು ಅಂತಂದರೆ ಜಗನ್ಮಾತೆಯನ್ನ ನಮಸ್ಕಾರ ಮಾಡಿ ವಂದನೆ ಮಾಡುವಂಥದ್ದು ಅಂತ. ಈ ಶ್ಲೋಕವನ್ನ ಗುರುಗಳು ಸಂಪತ್ಕರಾಣಿ ಸಕಲೇಂದ್ರಿಯ ನಂದನಾನಿ ಅಂತ ಆರಂಭ ಮಾಡಿದ್ದಾರೆ. ಅಂದರೆ ಅಮ್ಮನಿಗೆ ವಂದಿಸಿದವರಿಗೆ ಸಂಪತ್ತು ಮತ್ತು ಇಂದ್ರಿಯಗಳಿಗೆ ಆನಂದವನ್ನು ಕೊಡುವಂಥವಳು ಅಂತ. ದೇವಿ ಮಹಾತ್ಮೆಯಲ್ಲಿ ಒಂದು ವಿವರಣೆ ಇದೆ, ಗಮನಿಸಿ. ಸುರಥ ಅನ್ನುವಂಥ ರಾಜ, ಅವನು ತನ್ನವರಿಂದಲೇ ಮೋಸಕ್ಕೆ ಒಳಗಾಗಿ ದಾಸನಂತೆ ಬದುಕಲು ಮನಸ್ಸು ಬಾರದೆ ಕಾಡಿಗೆ ಬರ್ತಾನೆ. ಸುಮೇಧ ಮಹರ್ಷಿಯನ್ನು ಆಶ್ರಯಿಸಿ ಆ ಜಗದಂಬೆಯ ಅನೇಕ ಲೀಲೆಗಳನ್ನು, ಕಥೆಯನ್ನು ಕೇಳ್ತಾನೆ. ಆನಂತರ ಆ ಗುರುಗಳಿಂದಲೇ ದೇವಿಯ ಸಂಬಂಧವಾದ ಮಂತ್ರವನ್ನು ದೀಕ್ಷೆಯಾಗಿ ಪಡೆದು ಅನೇಕ ಕಾಲ ಆ ದೇವಿಯನ್ನು ಆರಾಧನೆ ಮಾಡಿ ತಪಸ್ಸನ್ನು ಮಾಡ್ತಾನೆ. ಆ ದೇವಿ ಆತನ ಕೋರಿಕೆಯಂತೆ ಅವನಿಗೆ ಬರೀ ಸಾಮ್ರಾಜ್ಯವನ್ನು ಮಾತ್ರ ಕೊಡುವುದು ಅಲ್ಲದೆ ಮುಂದೆ ಬರಬಹುದಾದಂಥ ಎಂಟನೆಯ ಮನ್ವಂತರದ ಅಧಿಪತಿಯಾಗು ನೀನು, ಸಾವರ್ಣಿ ಎನ್ನುವಂಥ ಹೆಸರಿನವನಾಗು ಅಂತ ಹೇಳಿ ಅನುಗ್ರಹ ಮಾಡ್ತಾಳೆ. ಹೀಗಾಗಿ ಜಗನ್ಮಾತೆಯನ್ನು ಆರಾಧನೆ ಮಾಡುವುದರಿಂದ ಕೇವಲ ಸಾಮ್ರಾಜ್ಯ ಮಾತ್ರವಲ್ಲ, ಎಲ್ಲ ವಿಧವಾದಂಥ ಇಂದ್ರಿಯದ ಆನಂದಗಳನ್ನು ಅನುಗ್ರಹಿಸ್ತಾಳೆ ಅಂತ. ಇನ್ನು ಮುಂದೆ ತ್ವದ್ವಂದನಾನಿ ದುರಿತಾಹರಣೋದ್ಯತಾನಿ, ಯಾರು ಅಮ್ಮನಿಗೆ ವಂದಿಸುತ್ತಾರೋ ಅಂತಹವರ ದುರಿತವನ್ನು ನಾಶ ಮಾಡುವುದರಲ್ಲಿ ಅಮ್ಮ ಉದ್ಯುಕ್ತಳಾಗಿದ್ದಾಳೆ ಅಂತ. ಆದರೆ ವಂದಿಸುವಂತಹ ಬುದ್ಧಿ ಬರಬೇಕಲ್ಲ, ಅದಷ್ಟೊಂದು ಸುಲಭವಲ್ಲ. ಜಗದಂಬೆಯನ್ನ ವಂದಿಸಬೇಕು ಅಂದರೆ ನಮಗೆ ಅನೇಕ ಜನ್ಮಗಳ ಪುಣ್ಯ ಇರಬೇಕು ಅಂತ ಸೌಂದರ್ಯ ಲಹರಿಯಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಹೇಳ್ತಾರೆ. ಪ್ರಣಂತುಂ ಸ್ತೋತುಂ ವಾ ಕಥಂ ಅಮೃತ ಪುಣ್ಯಂ ಭವತಿ. ಹೇ ಜಗದಂಬೆಯೇ, ಯಾರು ಹಿಂದಿನ ಜನ್ಮಗಳಲ್ಲಿ ಸುಕೃತವನ್ನು ಮಾಡಲಿಲ್ಲವೋ ಅಂತಹವರಿಗೆ ನಿನಗೆ ವಂದನೆ ಮಾಡುವಂಥ ಯೋಗ್ಯತೆ ಬರುವುದಿಲ್ಲ. ಪುಣ್ಯ ಇಲ್ಲದವನು ನಿನಗೆ ವಂದಿಸಲಾರ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಅಮ್ಮನಿಗೆ ನಾವು ನಮಸ್ಕಾರ ಮಾಡ್ತಾ ಇದ್ದೇವೆ, ಆಕೆಯನ್ನು ಸ್ತೋತ್ರ ಮಾಡ್ತಾ ಇದ್ದೇವೆ, ಆಕೆಯ ಪೂಜೆಯನ್ನು ಮಾಡ್ತಾ ಇದ್ದೇವೆ ಅಂತಂದರೆ ನಮ್ಮಲ್ಲಿ ಒಂದಷ್ಟು ಸುಕೃತವಿದ್ದರೆ ಮಾತ್ರ ಆ ಸಾತ್ವಿಕವಾದ ಬುದ್ಧಿ ಬಂದು ಆ ಜಗದಂಬೆಯನ್ನು ನಮಿಸುವುದೋ, ವಂದಿಸುವುದೋ, ಪ್ರಾರ್ಥನೆ ಮಾಡುವುದೋ, ಪೂಜೆ ಮಾಡುವಂಥ ಬುದ್ಧಿ ನಮಗೆ ಆ ಜಗನ್ಮಾತೆಯೇ ಕೊಡ್ತಾಳೆ. ಹಾಗೆ ಸುಕೃತವಿದ್ದು ವಂದಿಸಿದವರ ಪಾಪರಾಶಿಗಳನ್ನು ಕ್ಷಣದಲ್ಲಿ ದಹಿಸಿ ಆ ಭಕ್ತರನ್ನು ಉದ್ಧಾರ ಮಾಡುವಂಥ ಗುಣ ಜಗನ್ಮಾತೆಯದ್ದು. ಉದ್ಧರಿಸುವುದು ಅಂದರೆ ಸುತರಸಿತರಸೇ ನಮಃ ಅಂತಾರೆ. ಅಂದರೆ ಸಂಪೂರ್ಣವಾಗಿ ತಾರಿಸುವುದು, ಉದ್ಧಾರ ಮಾಡುವುದು ಅಂತ ಅರ್ಥ. ಹೀಗೆ ನಾವು ಉದ್ಧಾರವಾಗಬೇಕಾದರೆ ನನಗಿರುವಂಥ ಮೂರು ಅವಸ್ಥೆ, ಜಾಗ್ರತ, ಸ್ವಪ್ನ, ಸುಷುಪ್ತಿಗಳಲ್ಲಿಯೂ ಸಹ ಆ ಜಗನ್ಮಾತೆಯ ಸ್ಮರಣೆ ಸದಾ ಇದ್ದರೆ ಮಾತ್ರ ಅವಳು ನಮ್ಮನ್ನು ಉದ್ಧರಿಸುತ್ತಾಳೆ ಅಂತ. ಅಂದರೆ ನಮಗಿರುವ ಈ ಮೂರು ಅವಸ್ಥೆಯಲ್ಲಿ ಅವಳದ್ದೇ ಧ್ಯಾನವಾಗಿರಬೇಕು, ಅವಳೇ ನಮ್ಮಲ್ಲಿ ತುಂಬಿ ಹೋಗಿರಬೇಕು ಅಂತ. ನೋಡಿ, ಜಾಗೃತ ಅಂದರೆ ನಾವೆಲ್ಲರೂ ಎಚ್ಚರರಾಗಿರುವ ಸಂದರ್ಭ. ಸ್ವಪ್ನ ಅಂದರೆ ಗೊತ್ತಿದೆ, ಮಲಗಿದ್ದಾಗ ನಮಗೆ ಕನಸು ಬೀಳುತ್ತೆ. ಇನ್ನು ಸುಷುಪ್ತಿ ಅಂತಂದರೆ ಗಾಢವಾದ ನಿದ್ರೆ ಅಂತ. ಮನುಷ್ಯನಿಗೆ ಈ ಮೂರು ಅವಸ್ಥೆ ಬಿಟ್ಟರೆ ನಾಲ್ಕನೆಯ ಅವಸ್ಥೆ ಅಂತ ಇಲ್ಲ. ಆದರೆ ಈ ಮೂರು ಅವಸ್ಥೆಗಳನ್ನು ಮೀರಿದ ನಾಲ್ಕನೆಯ ಒಂದು ಸ್ಥಿತಿ ಇದೆ, ಅದನ್ನು ಸರ್ವಾವಸ್ಥಾ ವಿವರ್ಜಿತ ಅಂತ ಹೇಳಿದ್ದಾರೆ. ಅದನ್ನು ತುರಿಯ ಅನ್ನುವಂತಹ ಹೆಸರಿನಿಂದಲೂ ಕರೆದಿದ್ದಾರೆ. ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸವಿಜ್ಞೇಯ ಅಂತ ಮಾಂಡುಕ್ಯ ಉಪನಿಷತ್ತು ಹೇಳುತ್ತೆ. ಅಂದರೆ ಜಗತ್ತೆಲ್ಲ, ಪ್ರಪಂಚವೆಲ್ಲ ಮೂರರಿಂದಲೇ ಕೂಡಿರುವಂಥದ್ದು. ಮೂರನ್ನು ಮೀರಿದಂತಹ ಸ್ಥಿತಿಗೆ ಯಾವಾತನು ಸಾಧಕನು ಹೋಗುತ್ತಾನೋ, ಆ ಸರ್ವಾವಸ್ಥಾ ವಿವರ್ಜಿತ ಹಂತವನ್ನು ಯಾರು ತಲುಪುತ್ತಾನೋ ಅಂತಹ ತುರಿಯಾ ಸ್ಥಿತಿಯಲ್ಲಿ ಜಗನ್ಮಾತೆ ತಾನು ತಾನಾಗಿ ಆ ಸಾಧಕನಿಗೆ ಅನುಭವಕ್ಕೆ ಬರ್ತಾಳೆ. ಆದರೆ ಆ ಸ್ಥಿತಿ ನಮಗೆ ಉಂಟಾಗಬೇಕಾದರೆ ಅಷ್ಟು ಸಾಮಾನ್ಯವಾದಂಥ ವಿಚಾರ ಅಲ್ಲವೇ ಅಲ್ಲ. ಮಹಾ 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 ಕಷ್ಟ ಸಾಧ್ಯ. ಜನ್ಮಾಂತರಗಳಲ್ಲಿ ಆ ರೀತಿಯಾದ ಸಾಧನೆ ಮಾಡಿ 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 ಬಂದಿದ್ದರೆ ಅದು ಈಗ ಮುಂದುವರೆಸಲಿಕ್ಕೆ ಅಮ್ಮ ಅನುವು ಮಾಡಿಕೊಡುತ್ತಾಳೆ. ಹೀಗಾಗಿ ನಮಗಿರುವಂಥ ಮೂರು ಅವಸ್ಥೆಯಲ್ಲಿಯೂ ಸಹ ದೇವಿಯನ್ನು ಪ್ರಾರ್ಥಿಸುವ, ವಂದಿಸುವ, ಜಪಿಸುವ, ಧ್ಯಾನಿಸುವ, ಪೂಜೆ ಮಾಡುವಂಥ ಸ್ಥಿತಿ ಉಂಟಾಗಬೇಕು ಅಂತಂದರೆ ಅವಳ ಅನುಗ್ರಹ ನಮಗಿರಬೇಕು. ಹಾಗೆ ಇದ್ದರೆ ಅವಳೂ ಸಹ ನಮ್ಮನ್ನು ಅನುಗ್ರಹಿಸಿ ಸುತರಸಿತರಸೇ ನಮಃ, ಸಂಪೂರ್ಣವಾಗಿ ಉದ್ಧಾರ ಮಾಡ್ತಾಳೆ. ಆ ತುರಿಯಾ ಸ್ಥಿತಿಯಲ್ಲಿ ಅಮ್ಮನನ್ನೇ ನಾವು ಹೊಂದಬಹುದು. ಹೀಗಾಗಿ ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಪ್ರಾರ್ಥನೆ ಮಾಡುತ್ತಿರುವುದು ಏನಪ್ಪ ಅಂದರೆ, ನಮಗೆ ಎಲ್ಲಕ್ಕಿಂತಲೂ ದೊಡ್ಡದಾದ ಸಂಪತ್ತು ಯಾವುದಪ್ಪ ಅಂದರೆ ಅಮ್ಮನನ್ನು ಸ್ಮರಣೆ ಮಾಡಿ ಆಕೆಯನ್ನು ವಂದಿಸುವಂಥದ್ದು, ಆಕೆಗೆ ನಮಸ್ಕಾರ ಮಾಡುವಂಥದ್ದು, ಆಕೆಗೆ ಶರಣಾಗಿ ಆಕೆಯನ್ನು ಪೂಜಿಸುವಂಥದ್ದು ಅಂತ. ಹೀಗಾಗಿ ನಾವು ನಮ್ಮ ಸರ್ವಾವಸ್ಥೆಯಲ್ಲಿಯೂ ಆ ಜಗನ್ಮಾತೆಯನ್ನು ವಂದಿಸಿದ್ದೇ ಆದರೆ ಅದಕ್ಕಿಂತಲೂ ದೊಡ್ಡದಾದ ಸಂಪತ್ತಿಲ್ಲ. ಅಂತಹ ವಂದಿಸುವ ಬುದ್ಧಿಯನ್ನ, ಸ್ಮರಿಸುವ ಬುದ್ಧಿಯನ್ನ ಹೇ ಜಗನ್ಮಾತೆ ನನಗೆ ಕರುಣಿಸಮ್ಮ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದ ಮೂಲಕ ಜಗದಂಬೆಯನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಸ್ತೋತ್ರವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.